Welcome back to my channel. ನೀವು ನನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಇಂದಿನ ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹೋದವರೆಲ್ಲ ಹೋಗಿ ಯಾರು ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಇದೆ ಅವರು ಬನ್ನಿ ಬನ್ನಿ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಕಾರ್ ಕರ್ಣ ಅವರು ಸಾಹಿತ್ಯನ ಕರಿತಿರ್ತಾರೆ. ಆಗ ಬೇಡ ಕರ್ಣ ಅವರೇ, ಫ್ಯಾಮಿಲಿ ಫೋಟೋ ತೆಗೆಸ್ತಿರೋದು ತೆಗೆಸ್ತಿರೋದೇ ನಾವೆಲ್ಲ ಖುಷಿಯಾಗಿರೋ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ, ಯಾರಿಗೂ ಅದರ ಮೇಲೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾವು ತೆಗೆಸಿ ಏನು ಪ್ರಯೋಜನ ಇಲ್ಲ ಕರ್ಣ ಅವರೇ. ವನಜ ಮತ್ತು ಆಯಿ ಇಲ್ಲದೆ ಫ್ಯಾಮಿಲಿ ಫೋಟೋ ಹೇಗೆ ಕಂಪ್ಲೀಟ್ ಆಗುತ್ತೆ ಕರ್ಣ ಅವರೇ ಅಂತ ಹೇಳಿ ಇಲ್ಲಿ ಕ ಇಲ್ಲಿ ಸಾಹಿತ್ಯ ಅವರು ಹೇಳ್ತಿರ್ಬೇಕಾದ್ರೆ ಅಳ್ತಿರ್ತಾರೆ, ಹೇಳ್ಕೊಂಡು ಅಳ್ತಿರ್ತಾರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಸಾಹಿತ್ಯ ಅವರೇ, ಏನಾದರೂ ಮಾಡಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳಬೇಕಾದ್ರೆ ಸಾಹಿತ್ಯ ಅವರು ಹೇಳ್ತಿರೋದು ಸರಿಯಾಗಿ ಕ ಸರಿಯಾಗಿದೆ ಕರ್ಣ, ಈಗ ಎಲ್ಲರೂ ಅಪ್ಡೇಟ್ ಆಗಿದ್ದಾರೆ, ಈ ಟೈಮಲ್ಲಿ ತೆಗೆಸ್ಕೊಳ್ಳೋದೇ ಸರಿ ಇಲ್ಲ ಅನಿಸುತ್ತೆ, ಅಪ್ಸೆಟ್ ಆಗಿದ್ದಾರೆ, ತೆಗೆಸ್ಕೊಳ್ಳೋದು ಸರಿ ಇಲ್ಲ, ಇಲ್ಲದೇ ಇರೋ ಫೋಟೋನ ಆಮೇಲೆ ತೆಗೆಸ್ಕೊಳ್ಳೋಣ, ಖುಷಿಯಾಗಿರೋದು ಹೇಳು ಕರ್ಣ ಅಂತ ಹೇಳಿ ಎಲ್ಲರೂ ಕೂಡ ಮೂಡ್ ಚೆನ್ನಾಗಿರ್ಬೇಕಾದ್ರೆ ನಾವು ಫೋಟೋ ತೆಗೆಸ್ಕೊಳ್ಳೋದು ವಾಸಿ ಅನಿಸುತ್ತೆ ಕರ್ಣ ಅಂತ ಅರುಂಧತಿ ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅರುಂಧತಿ ಅವರು ಇಲ್ಲಿ ಅರುಂಧತಿ ಅವರು ಹೋಗ್ತಿದ್ದಂಗೆ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಹೊರಟೋಗ್ತಾರೆ. ಅಂದರೆ ಭರತ್, ಪ್ರಸನ್ನ ಅವರು ಹಾಗೂ ಸಿಂಚು, ಫೋಟೋಗ್ರಾಫರ್ ಎಲ್ಲರೂ ಕೂಡ ಹೊರಟೋಗ್ತಾರೆ. ಕೊನೆಗೆ ಅಲ್ಲಿ ಉಳ್ಕೊಳ್ಳೋದು ಸಾಹಿತ್ಯ ಮತ್ತು ಕರ್ಣ ಹಾಗೂ ಸಾ ಕರ್ಣ ಅವರು ಇರ್ತಾರೆ. ಪಾಪಮ್ಮ ಹಾಗೂ ಕರ್ಣನ ತಂದೆ ಅವ ಅಷ್ಟೇ. ಕೊನೆಗೆ ಕರ್ಣ ಅವರು ಸಾಹಿತ್ಯನ ಮುಖ ನೋಡಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕರ್ಣನ ತಂದೆಗೆ ಮಾತ್ರ ತುಂಬ ಬೇಜಾರಾಗ್ಬಿಡುತ್ತೆ. ಆಗ ಇಲ್ಲಿ ಸಾಹಿತ್ಯ ಅವರು ಕರ್ಣನ ತಂದೆಗೆ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಸನ್ನೆ ಮಾಡ್ತಿರ್ತಾರೆ. ಕರ್ಣನ ತಂದೆ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಪಾಪಮ್ಮ ಅವರು ಎಲ್ಲರನ್ನ ನೋಡಿ ತುಂಬಾ ಅಳ್ತಿರ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಅವರು ಯಾವ ಕಡೆ ಫೋಟೋ ಫ್ರೇಮ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ರು ಅಲ್ಲಿಗೆ ಬಂದು ನಿಂತ್ಕೊಂಡು ಆ ಮನೆಯಲ್ಲಿ ಎಲ್ಲ ಎಲ್ಲ ಸರಿ ಹೋಯಿತು ಅಂತ ಅಂದ್ಕೊಳ್ಳ ಅಂದ್ಕೊಳ್ಬೇಕಾದ್ರೆ ಅಂದ್ಕೊಳ್ಳೋಕ್ಕೆ ಹೋದರೆ ಇನ್ನೊಂದು ತೊಂದರೆ ಶುರು ಆಗಿಬಿಟ್ಟಿದೆ ಸಾಹಿತ್ಯ ಅಂತ ರಾಧಾ ಮಿಸ್ ಹೇಳ್ತಿರೋದನ್ನು ಇಲ್ಲಿ ಸಾಹಿತ್ಯ ಅವ್ರು ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಿರ್ತಾರೆ. ಹಾಗಾದರೆ ರಾಧಾ ಮಿಸ್ ಹೇಳ್ತಿರೋದು ಎಲ್ಲ ನಿಜಾನೇ ಆಗ್ತಿದೆ, ನಾವು ಫ್ಯಾಮಿಲಿ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಾಗಿದ್ದಿದ್ದು ಆಮೇಲೆ ಬೇಜಾರಾಗಿದ್ದು ಅದು ಅಕಸ್ಮಾ ಆಕಸ್ಮಿಕವಾಗಿ ಆಗಿದ್ದಲ್ಲ, ಯಾರೋ ಬೇಕು ಅಂತಲೇ ಗಲಾಟೆ ಆಗೋ ಹಾಗೆ ಮಾಡಿದ್ದು, ಈ ಮನೆಯಲ್ಲಿ ಯಾರೋ ಸಂತೋಷವಾಗಿ ಇರಬಾರ್ದು ಅಂತ ಹೇಳಿ ಯಾರೋ ಪ್ಲ್ಯಾನ್ ಮಾಡಿದ್ದಾರೆ, ಇದರಿಂದ ಯಾರ ಯಾರಿದ್ದಾರೋ ಇವತ್ತೆಲ್ಲ ನಾಳೆ ನಾನು ಕಂಡು ಹಿಡ್ದೇ ಹಿಡಿತೀನಿ, ಈ ಮನೇಲಿ ಸಂತೋಷ ನೆಮ್ಮದಿ ಮತ್ತು ಬರೋ ಹಾಗೆ ನಾನು ಮಾಡೇ ಮಾಡ್ತೀನಿ ರಾಧಾ ಮೇಡಮ್, ಈ ಮನೆ ಸಂತೋಷವಾಗಿರೋದನ್ನು ನೀವು ನೋಡೇ ನೋಡ್ತೀರಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ರಾಧಾ ಮಿಸ್ಗೆ ಹೇಳ್ತಾ ಇರ್ತಾರೆ. ಅವರು ಹೇಳ್ತಾ ಇರಬೇಕಾದ್ರೆ ಆಮೇಲೆ ಕರ್ಣ ಅವರು ಮಲ್ಕೊಂಡು ಮಲ್ಕೊಂಡಿರ್ತಾರೆ. ಆಗ ಕರ್ಣ ಕರ್ಣ ಯೋಚನೆ ಮಾಡ್ತಿರ್ತಾರೆ, ಇಷ್ಟೊತ್ತಿಗೆ ಕಿಕ್ ಬಾಕ್ಸ್ ಸ್ಟಾರ್ಟ್ ಆಗ ಆಗಬೇಕಲ್ವಾ, ಏನು ಮಾಡ್ತಿದ್ದಾರೆ ಇವರು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಎದ್ದು ನೋಡಿದರೆ ಇಲ್ಲಿ ಸಾಹಿತ್ಯ ಅವರು ಏನೋ ತುಂಬ ಬೇಜಾರು ಮಾಡಿಕೊಂಡು ಮಲ್ಕೊಳ್ಳೋದೆ ಮಲ್ಕೊಳ್ದೆ ಅಲ್ಲೇ ಕೂತಿರ್ತಾರೆ. ಆಗ ಕರ್ಣ ಅವರು ಕೇಳ್ತಾರೆ, ಯಾಕೆ ಸಾಹಿತ್ಯ ನಿದ್ದೆ ಬರ್ತಿಲ್ವಾ ಅಂತ ಹೇಳಿ ಕರ್ಣ ಅವ್ರು ಸಾಹಿತ್ಯನ ಕೇಳಬೇಕಾದ್ರೆ, ಹಾಗೇನಿಲ್ಲ ಕರ್ಣ, ನಾನು ಅದು ಅದು ಅಂತ ಹೇಳೋಕ್ಕೆ ಬಂದು ಏನಿಲ್ಲ ಬಿಡಿ ಕರ್ಣ ಅಂತ ಹೇಳಿ ಸಾಹಿತ್ಯ ಅವರು ಸುಮ್ಮನಾಗ್ಬಿಡ್ತಾರೆ. ಏನು ಇವಾಗ ಹಾಗೆ ಜಗಳದ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಕರ್ಣ ಅವ್ರು ಹೇಳಬೇಕಾದ್ರೆ, ಅದು ನಾನು ನಿಮಗೆ ಏನು ಹೇಳಬೇಕಾಗಿತ್ತು ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಾರೆ. ನನ್ಗ ನೀವಾ ಏನು ಹೇಳ್ತೀರಾ, ಹೇಳಬೇಕಾ, ಆದ್ರೇನು ಹೇಳ್ರಿ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಾರೆ. ಅದು ನಾನು ನಿಮಗೆ ಹೇಳ ಹೇಳೋನು ಹೇಳಿ ಹೇಳಬೇಕು ಅಂತಲ್ಲ ಕರ್ಣ, ನಾನು ನಿಮ್ಮ ಹತ್ರ ಏನೋ ಕೇಳಬೇಕು ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಆದರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದೇ ನನ್ನ ಭಯ ಆಗಿದೆ, ಭಯ ಆಗ್ತಿದೆ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳಬೇಕಾದ್ರೆ ಇಲ್ಲಿ ಕರ್ಣ ಮಾತ್ರ ಮನಸ್ಸಲ್ಲಿ ಇರು ಇವರು ಏನು ಕೇಳ್ಬೋದು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದಾರೆ, ಸುದ್ದಿ ಬಳಸಿ ಮಾತಾಡ್ತಿದ್ದಾರಲ್ಲ, ಈ ಥರ ಮಾತಾಡ್ತಿದ್ದಾರಲ್ಲ, ನನಗೆ ತುಂಬ ಭಯ ಭಯ ಆಗ್ತಿದೆಯಲ್ಲ, ರಾತ್ರೋ ರಾತ್ರಿ ನನ್ನ ಮೇಲೆ ಲವ್ ಆಗಿ ಆಗಿಲ್ಲ ತಾನೇ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರ ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಏನು ಕಾರಣ ನೀವು ಇಷ್ಟೆಲ್ಲ ನಿಮ್ಮಷ್ಟು ನೀವೇ ಏನೋ ಗೊಂಡ್ ಗೊಂಡ್ ಏನೋ ಥಿಂಕ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಹಾಗೇನು ಇಲ್ವಲ್ಲ, ನನಗೇನು ಭಯನ, ಏನು ಕೇಳ್ತೀರಾ ಹೇಳಿ, ನಾನೊಬ್ಬ ಗಂಡು ಹುಡುಗ ರೀ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಾರೆ. ಹಾಗಾದರೆ ಹೃದಯ ಸ್ವಲ್ಪ ಲಬ್ ಡಬ್ ಅಂತ ಹೊಡ್ಕೋತೆ ಸಾಧ್ಯ ಅಂತ ಇಲ್ಲಿ ಸ ಕರ್ಣ ಮಾತ್ರ ತುಂಬ ಭಯ ಪಡ್ತಾ ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಅದು ಕರ್ಣ ಅದು ಅಂತ ಹೇಳೋಕ್ಕೆ ಹೇಳಿ ಹೊರಗಡೆ ಯಾರಾದರೂ ಕೇಳಿಸ್ಕೊತಿದ್ದಾರ, ಹತ್ರ ಬನ್ನಿ ಅಂತ ಹೇಳಿ ಕಿವಿ ತೋರಿಸಿ ಅಂತ ಹೇಳಿ ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ ಅಂತ ಇಲ್ಲಿ ಸಾಹಿತ್ಯ ಅವರು ಕೇಳಿಬಿಡ್ತಾರೆ. ಏನ್ರಿ ಅಂದ್ರಿ ಅಂತ ಇಲ್ಲಿ ಕರ್ಣ ಅವರು ಸ್ವಲ್ಪ ಬೇಜಾರು ಮಾಡಿಕೊಂಡು ತಮಾಷೆಗೆ ಕೇಳಬೇಕಾದ್ರೆ, ಏನ್ರಿ ಪಾನಿಪುರಿನ ತಿನ್ಬೇಕಾ ನೀವು ಅನ್ನಿಸ್ತಿದ್ಯಾ ಅಂತ ಹೇಳಿ ಇಲ್ಲಿ ಜೋರಾಗಿ ಸಾಹಿತ್ಯನ ಕೂಗಾಡ್ಬಿಡ್ತಾರೆ. ಆಗ ಆಗ ಅಂದರೆ ಆಗುತ್ತೆ ಬನ್ನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರನ್ನು ಕರ್ಣ ಅವರು ಅಲ್ಲಿಂದ ಕರ್ಕೊಂಡೋಗ್ತಾರೆ. ಆಗ ಸುಮ್ಮನೆ ಮಲ್ಕೊಳ್ಳಿ ಅಂತ ಹೇಳಿ ಕೂಡ ಬೈತಾರೆ. ಇಲ್ಲಿ ಸಾಹಿತ್ಯ ಅವರು ಕೋಪ ಮಾಡಿಕೊಂಡು ಮಲ್ಕೋ ಮಲ್ಕೊಬಿಡ್ತಾರೆ. ಫಾರ್ the first time ಅವರು ಮನಸ್ಸಲ್ಲಿ ಇರೋದನ್ನು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಪರವಾಗಿಲ್ಲ, ಏನ್ರಿ ನೀವು ಪಾನಿಪುರಿ ತಿನ್ಬೇಕಂತ ಹೇಳ್ತಿದ್ರಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ಈ ಕಡೆ ಕರ್ಣ ಹತ್ರ ಏನಾದರೂ ದೊಡ್ಡದು ಕೇಳಬೇಕು ತಾನೇ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಾನೆ ಇರ್ತಾರೆ. ಆಗ ಕರ್ಣ ನನಗೆ ಪಾನಿಪುರಿಗಿಂತ ಇದು ದೊಡ್ಡದು ಬೇರೆ ಏನಿಲ್ಲ, ಸುಮ್ಮನೆ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿ ನಿಮಗೆ ಅಂತ ಹೇಳಿ ಇಲ್ಲಿ ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಯಾಕ್ರಿ ಕೊಡ್ಸೋಕ್ಕಾಗಲ್ಲ, ಕೊಡ್ಸೋಕ್ಕೆ ಆಗಲ್ಲ ಅನ್ನೋ ಮಾತು ಈ ಕರ್ಣ ನನ್ನ ಡಿಕ್ಷನರಿಲೇ ಇಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಇಬ್ಬರು ಕೂಡ ಹೊರಟೋಗಿರ್ತಾರೆ. ಆಗ ನೋಡಿ ಸಾಹಿತ್ಯ ಅವರು ಎಬ್ಬಿಸ್ಬಿಡ್ತಾರೆ. ಎಬ್ಬಿಸ್ಬಿಡ್ತೀನಿ ಎಲ್ರೂ ಕೂಡ ಅಂತ ಹೇಳಿ ಅವನಿಗೆ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ಕರ್ಣ ಅವ್ರು ಹೇಳ್ತಾರೆ. ಹಾಂ ಸರಿ ಸರಿ, ಅದು ಅತ್ತೆ ಎಲ್ಲರನ್ನ ಎಬ್ಬಿಸ್ಬಿಡಿ, ಮತ್ತೆ ಯಾರನ್ನೂ ಎಬ್ಬಿಸ್ಬಿಡಿ ಅಂತ. ಆಗ ಇವರಿಗೆಲ್ಲ ತುಂಬ ರೇಗಿಸಲಿ ಅಂತ ಸಾಹಿತ್ಯವ್ರು ಹೇಳ್ತಾರೆ. ಏನ್ರಿ ಏನು ಮಾಡಿದ್ರು ತಪ್ಪು ಅಂತ ಹೇಳ್ತೀರಲ್ಲ, ನೀವೇ ಏನು ಮಾಡಬೇಕು ಅಂತ ಹೇಳಿಬಿಡಿ, ಅದನ್ನು ಮಾಡೋಣ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಕರ್ಣ ನಾನು ಏನು ಹೇಳಿದ್ರು ಮಾತಾ ಮಾಡ್ತೀರಲ್ವಾ ಅಂತ ಇಲ್ಲಿ ಸಾಹಿತ್ಯವರು ಕೇಳ್ತಾರೆ. ಅಶ್ ಇಷ್ಟೆಲ್ಲ ಆದಮೇಲೂ ಮಾಡ್ತಾ ಇರೋಕ್ಕಾಗುತ್ತಾ, ಮಾಡದೇ ಇರೋಕ್ಕಾಗುತ್ತಾ, ಅದೇನು ಹೇಳಿಬಿಡಿ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಹಾಗೂ ಕರ್ಣ ಯಾರಿಗೂ ಕಾಣಿಸ್ತಿರೋ ಥರ ಹೊರಗಡೆ ಹೋಗಿ ಆಮೇಲೆ ಇಲ್ಲಿ ಆಯಿ ಅವರು ಕೂಡ ನೀರು ಕುಡಿಯೋಕೆ ಅಂತ ಬಂದಿರ್ತಾರೆ. ಅವರು ನೋಡಿ ಕರ್ಣನ ಕರ್ಣ ಸಾಹಿತ್ಯ ತುಂಬ ಎದುರು ಬಿಡ್ತಾರೆ. ಅಯ್ಯೋ ಗೋವಿಂದ ಗೋವಿಂದ ಅಂತ ಇಲ್ಲಿ ಸುಮ್ಮನೆ ಕಾರಣ ಕರ್ಣ ಅವರು ರೇಗಿಸ್ತಿರ್ತಾರೆ. ಏನ್ರಿ ನಮ್ಮ ಮನೆ ತಾ ನಮ್ಮ ಮನೆ ನಾನೇ ಕಳ್ಳನ ಥರ ಹೋಗೋ ಥರ ಬಂದು ಮಾಡಿಬಿಟ್ರಲ್ಲ ಅಂತ ಹೇಳಿದಾಗ ಸಾಹಿತ್ಯ ಈಗೇನು ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಡಿ ಅಂತ ಸಾಹಿತ್ಯ ಅವ್ರು ಹೇಳ್ತಾರೆ. ಅಯ್ಯೋ ಎಲ್ಲಿ ಏನು ಹೇಳಿದೆ ನಾನು, ಕರ್ಕೊಂಡು ಹೋಗ್ತೀನಿ ಬಿಡಿ, ಸುಮ್ಮನೆ ಬನ್ನಿರಿ ಅಂತ ಹೇಳಿಬಿಟ್ಟು ಹೇಳಬೇಕಾದ್ರೆ ಇಲ್ಲಿ ಆಚೆ ಹೋಗಬೇಕಾದ್ರೆ ಸೆಕ್ಯೂರಿಟಿಯಲ್ಲಿ ಮಲಗಿರ್ತಾರೆ. ಆಗ ಕರ್ಣನಿಗೆ ಕೋಪ ಬಂದುಬಿಟ್ಟು, ಏನ್ರಿ ಅವನು ನ ಅನ್ನ ಕಷ್ಟಪಟ್ಟು ದುಡ್ಡು ಕೊಟ್ಟಿರೋ ಸೆಕ್ಯೂರಿಟಿ ಮಲಗಿದ್ದಾನೆ, ಒಂದು ವಿಚಾರ ಕೊ ವಿಚಾರ ಕೊಡ್ತೀನಿ ಕರ್ಣ, ಬನ್ನಿ ಹೋಗೋಣ ಅಂತ ಹೇಳಿ ಅವರು ಆರಾಮಾಗಿ ಮಲಗಿರಲಿ ಅಂತ ಹೇಳಿ ಇಲ್ಲಿ ಕರ್ಣ ಸಾಹಿತ್ಯ ಅವರು ಆಚೆ ಹೋಗ್ತಾರೆ. ಆ ಕಡೆ ಭರತ್ ಅವರು ಕೂಡ ಮಲಗಿದ್ರೆ ಅರುಂಧತಿ ಅವರು ಅಲ್ಲಿ ಬಂದು ನನ್ನ ಮಗ ನನ್ನ ಮಗನ ಜೊತೆ ಮಾತಾಡ್ತಿರ್ತಾರೆ, ತನ್ನ ಮಗನ ಜೊತೆ ಮಾತಾಡ್ತಿರ್ತಾರೆ ಅಂತ ತಾಯಿ ನಾನು ನಿನಗೆ ಸ್ವಲ್ಪ ಆರೈಕೆನೂ ಮಾಡಿಲ್ವಲ್ಲ, ಮಾಡೋಕ್ಕಾಗಲಿಲ್ವಲ್ಲ ನನ್ನ ಕೈಲಿ ಅಂತ ಹೇಳಿ ಇದ್ದ ಇದ್ದಾಗಿಂದನೂ ಹೀಗೆ ಆಗ್ತಲ್ಲ ಅಲ್ವಾ ಭರತ್, ಎಲ್ಲ ಸಮಯದಲ್ಲೂ ಆ ನಿನ್ನ ಸೌತಿ ಮಗನೇ ಮೆರೆಸೋ ಅವಕಾಶ ಬಂದಾಗೆಲ್ಲ ನಿನ್ನನ್ನು ದೂರನೇ ಇಟ್ಟಿ ಇಟ್ಟಿದ್ದೆ ಅಂತ ಇಲ್ಲಿ ಅರುಂಧತಿಯವರು ಸ್ವಲ್ಪ ಬೇಜಾರು ಮಾಡಿಕೊಂಡು ಭರತ್ ಮಲಗಿರೋ ನೋಡಿ ಜೊತೆ ಮಾತಾಡ್ತಿರ್ತಾರೆ. ಆ ಕಡೆ ಕರ್ಣನ ಸಾಹಿತ್ಯ ಅವರು ರೋಡಲ್ಲಿ ತುಂಬ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಬರ್ತಿರ್ತಾರೆ. ಇಲ್ಲಿ ಯಾವುದೋ ಒಂದು ಅಂಗಡಿಲಿ ಹೋಗಿ ಪಾನಿಪುರಿ ಕೊಡಿ ಅಂತ ಹೇಳಿ ಆ ವ್ಯಕ್ತಿನ ಎದುರಿಸಿ ಎದ್ದು ಎದ್ದೇಳಿಸಿ ಆ ವ್ಯಕ್ತಿ ಚೆನ್ನಾಗಿ ಕಾರನ್ಗೆ ಬೈತಿರ್ತಾರೆ, ಕರ್ಣನ್ಗೆ ಬೈತಿರ್ತಾರೆ. ಏನು ಸರ್ ಮಲಗಿರೋ ಟೈಮಲ್ಲಿ ಬಂದು ಎದ್ದೇಳಿಸಿ ಅಂತ ಹೇಳ್ತಿದ್ರಲ್ಲ ಪಾನಿಪುರಿ ಕೊಡಿ ಅಂತ ಅಂತ ಹೇಳಿ ಈ ಕಡೆ ಟೈಮ್ ಆಗಿದೆ ಅಂತ ಹೇಳ್ತಾರೆ. ಯಾವಾಗ ಬಂದರೂ ಕೂಡ ನೀವು ಹಾಕ್ತಿರಲ್ಲ, ಹಾಕಿ ಅಂತ ಸರಿ ಸರಿ ಅಷ್ಟು ಬೇಗ ತಡ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಸಾಹಿತ್ಯ ಅವರು ಕರ್ಣನ ನೀವು ಹೋಗಿ ಪಾನಿಪುರಿ ತನ್ನಿ ಅಂತ ಹೇಳ್ತಾರೆ. ಆಗ ಸಾಹಿತ್ಯ ಅವರಿಗೂ ತ ನನಗೆ ಯಾಕೋ ಲೊಕೇಶನ್ ಆಗಿಲ್ಲಪ್ಪ, ನನಗೆ ರೋಡ್ ಸೈಡ್ ಅನ್ನಿಸ್ತಿದೆ ಅಂತ ಹೇಳಿ ಇಲ್ಲಿ ಅಲ್ಲಿರೋ ಅಂಗಡಿಲಿರೋ ಪಾನಿಪುರಿ ರೋಡಲ್ಲಿ ಒಂದು ಟೇಬಲ್ ಮೇಲೆ ನಿಲ್ಲಿಸ್ಕೊಂಡು ಇನ್ನು ತಿನ್ನೋದಕ್ಕೆ ಶುರು ಮಾಡಿಬಿಡ್ತಾರೆ. ಏನು ರೀ ರೋಡ್ ಸೈಡ್ ಪಾನಿಪುರಿ ತಿನ್ನೋ ಹಾಗೆ ಮಾಡಿಬಿಟ್ರಲ್ಲ ಅಂತ ಇಲ್ಲಿ ಕರ್ಣ ಅವರು ಹೇಳಬೇಕಾದ್ರೆ, ಅಯ್ಯೋ ನಿಮಗೆ ಎಲ್ಲಿ ತಿಂತ ಏನು ತಿಂತಿ ಎಲ್ಲಿ ತಿಂತಿದ್ದೀರಾ ಬಿಡಿ, ನಮ್ಮ ಕೈಯಲ್ಲಂತೂ ಏನು ತಿನ್ನೋಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯವ್ರು ಹೇಳಬೇಕಾದ್ರೆ, ಏನ್ರಿ ನನಗೆ ಚಾಲೆಂಜ್ ಮಾಡ್ತಿದ್ದೀರಾ, ತಿನ್ನೋಕ್ಕೆ ಆಗಲ್ಲ ಅಂತ ನೋಡಿ ಅಂತ ಹೇಳಿ ಆ ವ್ಯಕ್ತಿ ನೋಡಿ ನೀವು ರಪ್ಪ ರಪ್ಪ ಅಂತ ಹಾಕ್ತಾನೆ ಇರಿ, ನಾನು ಅವರನ್ನು ನೋಡಿ ಬಿಡ್ತೀನಿ ಅನ್ ಯಾರು ಮೊದಲು ತಿಂತಾರೆ ಅಂತ ಇಲ್ಲಿ ಕರ್ಣ ಅವರು ಸಾಹಿತಿ ಇಬ್ಬರು ಕೂಡ ಕಾಂಪಿಟೇಷನ್ನ ಮಾಡಿ ಇಲ್ಲಿ ಪಾನಿಪುರಿ ತಿಂತಿರ್ತಾರೆ. ಅರುಂಧತಿ ಅವರು ಮಲಗಿರೋ ಪರ ಭರತ್ ಜೊತೆ ಮಾತಾಡ್ತಾ ಇರ್ತಾರೆ. ಆಗ ಮಗ ಮಲಗಿರ್ಬೇಕಾದ್ರೆ ಹೆತ್ತ ತಾಯಿ ಬಂದು ನಿನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀನಿ ಅಂತ ಹೇಳೋದು, ಯಾವ ತಾಯಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಿರ್ತಾರೆ. ಹೌದು, ಈ ಪರಿಸ್ಥಿತಿ ನಾನೇ ತಂದಿಟ್ಕೊಂಡಿದ್ದು, ಆ ಕ ಆ ಕರ್ಣನಿಂದ ಮುಂದೆ ಇಟ್ಕೊಂಡು ನಾನೇ ನಿನ್ನನ್ನು ದೂರ ಮಾಡ್ಕೊಂಡ್ಬಿಟ್ಟೆ ಭರತ್, ಆ ನನ್ನ ಸೌತಿ ಮಗ ಮುಖ್ಯ ನೀನಲ್ಲ ಅಂತ ಹೇಳಿ ನಾಟಕ ಮಾಡಿದ್ದು ಆಡಿದ್ದು ಎಲ್ಲ ಕೂಡ ವೇ ಬೇಜಾರು ಮಾಡ್ಕೊಂಡು ಬೇಜಾರಾಗಿದೆ, ಕಂಟ್ರೋಲ್ಗೆ ತಗೋಬೇಕು ಅಂತ ಹೇಳಿ ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ. ಈ ಮನೇಲಿ ಆಸ್ತಿ ಸಂಪತ್ತು ಎಲ್ಲದಕ್ಕೂ ನೀನೇ ವಾರಸ್ದಾರ ಆಗಬೇಕು ಅಂತ ಕಣೋ ನಾನು ಹೀಗೆಲ್ಲ ಮಾಡಿದ್ದು, ಅದನ್ನು ಬಿಟ್ಟು ಬೇರೆ ನನಗೆ ಏನೂ ಉದ್ದೇಶ ಇರಲಿಲ್ಲ ಕಣೋ, ನಿನ್ನನ್ನು ಪ್ರೀತಿಯಾಗಿ ಮಾತಾಡಿಸ್ಬೇಕು ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೆ. ಈ ಸತಿ ಸೌತಿ ಮಗ ಯಾವಾಗಲೂ ಮುಂದೆ ಬಂದುಬಿಡ್ತಾನೆ, ಆಗ ಈ ಎಷ್ಟೊತ್ತು ಸತಿ ಎಷ್ಟೊಂದು ಸತಿ ನಾನು ಹೇಳಿದ್ರು ಅದು ಮರ್ತೋಗ್ತಿದ್ಯಾ ಅಂತ, ನಿಜವಾಗ್ಲೂ ನಾನೇನು ನನ್ನ ನಿನ್ನನ್ನು ಮರ್ತಿಲ್ಲ ಕಣೋ ಅಂತ ಹೇಳಿ ಅರುಂಧತಿ ಅವರು ಭರತ್ ಮುಂದೆ ತುಂಬಾ ಅಳ್ತಾ ಮಾತಾಡ್ತಿರ್ತಾರೆ. ಆದರೆ ಇಲ್ಲಿ ಭರತ್ ಮಾತ್ರ ಮಲಗಿರ್ತಾರೆ. ಇಲ್ಲಿಗೆ ಮಗನ ಮಗನ ಸರಿಯಾಗಿ ನೋಡಿಕೊಂಡು ಅವನಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಆಯಿ ಹೇಳ್ತಾ ಆ ತಾಯಿ ಹೇಳ್ತಾ ಇರ್ತಾರೆ. ಆಗ ಇದ್ರು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಅವಾಗ ಭರತ್ ಅವರು ಕೂಡ ಎದ್ಬಿಡ್ತಾರೆ. ನನಗೆ ಅನ್ಯಾಯ ಆಗ್ತಿದೆಯಮ್ಮ ಅಂತ ಇಲ್ಲಿ ಭರತ್ ಅವ್ರು ಹೇಳಬೇಕಾದ್ರೆ ಅರುಂಧತಿ ಅವರಿಗಂತೂ ಅಶೋ ಅಯ್ಯೋ ಶೆಟ್ ಅಂತ ಹೇಳಿ ನಾನು ಮಾತಾಡಿದ್ನೆಲ್ಲ ನೀನು ಕೇಳಿಸ್ಕೊಬಿಟ್ಟ ಅಂತ ಹೇಳಿ ತುಂಬ ಶಾಕಲ್ಲಿ ಭರತ್ನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.